ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ದೀರಾ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರುತ್ತದೆ. ತುಂಬ ಜನ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು ಹತ್ತು ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
ಹಾಂ, ಹಲೋ ಸರ್, ನಮಸ್ಕಾರ.
ಹಲೋ.
ಹಾಂ ಸರ್, ನಮಸ್ಕಾರ ರೀ.
ಹಲೋ.
ಹಲೋ ಸರ್, ನಮಸ್ಕಾರ ರೀ.
ನಮಸ್ಕಾರ, ಹೇಳಿ ಸರ್.
ಸರ್, ಅದು ಅಶೋಕ್ ಲೇಲ್ಯಾಂಡ್ ಗಾಡಿ ಇಕ್ಕಿದ್ದಿಲ್ಲ?
ಹೌದು ಸರ್.
ಹಾಂ, ಸೇಲ್ಗೆ ಸರ್?
ದೋಸ್ತ್ ದೋಸ್ತ್ ಪ್ಲಸ್ ಸರ್ ಅದು.
ದೋಸ್ತ್ ಪ್ಲಸ್?
ಹಾಂ ಸರ್.
ಸೇಲ್ಗೈತಾ?
ಹಾಂ ಸರ್, ಸೆಲ್ಲಿಂಗ್ ಇದೆ ಸರ್ ಅದು.
ಓಕೆ, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ಲ?
ಇಪ್ಪತ್ತೊಂದು ಸರ್, ಎಂಟು ಎಂಟನೇ ತಿಂಗಳು ಇದೆ ಸರ್ ಅದು.
ಓಕೆ, ಓನರ್ ಮೂರು ಆಗಿದ್ದಾರಾ?
ಹೌದು ಸರ್, ಓನರ್ ಆಗಿದೆ ಸರ್.
ತೊಗೊಳೋರು ನಾಲ್ಕನೇ ಓನರಾ?
ಇಲ್ಲ, ನಾನೇ ಮೂರನೇ ಓನರು. ಈಗ ತೊಗೊಂಡವ್ರೆ ನಾಲ್ಕನೇ ಓನರ್ ಆಗ್ತಾರೆ.
ಓಕೆ.
ಗಾಡಿ ರನ್ ಏನು ಆಗಿಲ್ಲ.
ಎಷ್ಟಾಯ್ತು ಇಂಜನ್ ರನ್ನಿಂಗ್?
ಏನು ರನ್ನಿಂಗು ಅರವತ್ತು ಸಾವಿರ ಒಳಗೆ ಇದೆ.
ಓಕೆ, ಎಷ್ಟು ದಿವಸ ತೊಗೊಂಡು ನೀವು?
ನಾನು ತೊಗೊಂಡು ಒಂದೂವರೆ ವರ್ಷ ಆಯ್ತು ಸರ್. ಅದು ಅಂದರೆ ಹಾಂ, ಫೈನಾನ್ಸ್ ಒಳಗೆ ಇದಾಗಿತ್ತು ಅದು ಗಾಡಿ.
ಒಂದೂವರೆ ವರ್ಷ? ಹಾಂ ಹಾಂ.
ಆಮೇಲೆ ನಮ್ಮದು ನಮ್ಮ ಫ್ರೆಂಡ ತೊಗೊಂಡಿದ್ದ ವಾಟ್ರ್ ಪ್ಲ್ಯಾಂಟಿಗೆ ಅಂತ, ಒಂದು ಪ್ಲ್ಯಾಂಟು ಬಂದ್ ಮಾಡಿಬಿಟ್ಟ ಅವನು.
ಓಕೆ.
ಹಂಗೆ ಅದಕ್ಕೆ ನಾನು ಮತ್ತೆ ನನಗೆ ಕೊಟ್ಟ ಅವನು ಗಾಡಿ.
ಓಕೆ, ಗಾಡಿ ಬಂದ್ಬಿಟ್ಟು ಕೊಪ್ಪಳ ಎಲ್ಲಿ, ಕೊಪ್ಪಳ ಡಿಸ್ಟಿಕಾ?
ಹ್ಞೂ. ಕೊಪ್ಪಳ ಡಿಸ್ಟಿಕ್ ಸರ್, ಕುಷ್ಟಗಿ ಹತ್ರ. ಕುಷ್ಟಗಿಯಿಂದ ಹದಿನೇಳು ಕಿಲೋಮೀಟ್ರ್ ಆಗುತ್ತೆ.
ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ಕುಷ್ಟಗಿ ಅಲ್ಲ?
ಹಾಂ ಹಾಂ ಸರ್, ಕುಷ್ಟಗಿ ಹತ್ರ ಹದಿನೇಳು ಕಿಲೋಮೀಟ್ರ್ ಇದೆ.
ಓಕೆ.
ಹಾಂ ಸರ್, ಯಲಬುರ್ಗಾ ತಾಲೂಕು ಬರ್ತದೆ sir.
Okay, thirty six C one four seven seven ಅಲ್ಲ?
ಹಾಂ ಸರ್, ಹೌದು, one four double seven.
Owner ಹೆಸರು ಏನು?
Shahrukh Shahrukh sir.
Owner ಹೆಸರು ಶಾರುಖ್?
ಹಾಂ ಸರ್.
ಶಾರುಖ್ ಮೋದಿನ್ ಸಾಬ್?
ಹಿರೇಮನಿ ಸರ್, ಸಾಕಿನ್ ಗುನ್ನಾಳ್.
ಶಾರುಖ್ ಮೋದಿನ್ ಸಾಬ್ ಹಿರೇಮನಿ?
ಹಾಂ ಸರ್.
ಗುನ್ನಾಳ್ ಅಲ್ಲ?
ಹೌದು ಸರ್, ಗುನ್ನಾಳ್.
ಸರಿ ಸರ್, ಓಕೆ ಓಕೆ. ಎರಡು ಸಾವಿರದ ಇಪ್ಪತ್ತೊಂದು ಮಾಡಲಾ?
ಹೌದು ಸರ್, ಇಪ್ಪತ್ತೊಂದು ಮಾಡಲ್ ಸರ್.
ಎಷ್ಟು ಕೊಡ್ತೀರಿ ಮೈಲೇಜ್ ಇದು?
ಮೈಲೇಜ್ ಬರುತ್ತೆ ಸರ್, ಹದಿನಾಲ್ಕು ಬರುತ್ತೆ ಮೈಲೇಜು. ನನಗಂತೂ ಹದಿಮೂರು ಹದಿನಾಲ್ಕು ಹೊಡ್ದೀನಿ ಸರ್ ನಾನು.
ಎಷ್ಟು ಹಾಕ್ತೀರಿ ಲೋಡ್?
ರೋಡ್ ಹಾಕ್ತೀವಿ ಸರ್, ಮೂರು ಟನ್ನು.
ಮೂರು ಟನ್ ಮಟ್ಟ ಹಾಕ್ಬೋದೇನು ರೀ?
ಹಾಂ, ಮೂರು ಟನ್ ಮೇಲೆ ಹಾಕಿ ಹೊಡಿಬೋದು. ನಾನಂತೂ ಮೂರು ಟನ್ ಮೇಲೆ ಹಾಕಿಲ್ಲ.
ಹಾಂ ಹಾಂ.
ಹಾಕಕ್ಕೂ ಹೆವಿ ಲೋಡ್ ಏನು ಹೊಡೆದಿಲ್ಲ ನಾವು.
ಇಂಜನ್ ಎಲ್ಲ ಹೇಗಿದೆ ಕಂಡೀಷನ್?
ಇಂಜನ್ನು ಏನು ಹುಚ್ಚ ಇಲ್ಲ ಸರ್.
ಅಲ್ಲ ಸರ್, ಕಂಡೀಷನ್ ಹೇಗಿದೆ?
ಕಂಡೀಷನ್ ಚೆನ್ನಾಗಿದೆ ಇಂಜನ್, ಒಟ್ಟು ಏನು ಕೆಲಸ ಆಗಿಲ್ಲ.
ಹೌದು. ಯಾವ ಆಕ್ಸಿಡೆಂಟ್ ಕೇಸ್ ಇಲ್ಲಲ್ಲ?
ಇಲ್ಲ ಸರ್, ಏನು ಕೇಸ್ ಇಲ್ಲ. ಲೋನ್ ಇದೆ.
ಲೋನ್?
ಲೋನ್ ಲೋನ್ ಕ್ಲಿಯರ್ ಮಾಡಿ ಕೊಡ್ತೇನೆ ಸರ್.
ಎಷ್ಟಿದೆ ಲೋನು?
ಲೋನು ಮೂವತ್ತು ಕಂತು ಮಾಡಿದ್ದೆ ಸರ್, ನಾಲ್ಕು ಲಕ್ಷ ಹದಿನೈದು ಸಾವಿರ ಮಾಡಿದ್ದೆ. ಅದ್ರಾಗ ಆಲ್ರೆಡಿ ಹನ್ನೆರಡು ಕಂತು ಕಟ್ಟಿದ್ದೀನಿ. ನಾಳೆ ಹತ್ತನೇ ತಾರೀಕು ಬಂತಂದ್ರೆ ಹನ್ನೆರಡು ಕಂತು ಕಂಪ್ಲೀಟ್ ಆಗ್ತಾವೆ, ಇನ್ನು ಹದಿನೆಂಟು ಕಂತು ಉಳಿತಾವೆ. ಅದು ಕ್ಲಿಯರ್ ಮಾಡಿ ಕೊಡ್ತೀನಿ sir.
ಸರಿ, Okay sir. F C insurance ಎಲ್ಲ ರನ್ನಿಂಗ್ ಇದೆ?
ಹೌದು ಸರ್, ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಇನ್ಸೂರೆನ್ಸು ಎಲ್ಲ ರನ್ನಿಂಗ್ ಇದೆ.
ಹ್ಞೂ
Tyre back side full condition ಇದ್ದಾವೆ.
ಓಕೆ.
ಫ್ರಂಟು ಸ್ವಲ್ಪ ಇದಾಗ್ಯಾವೆ, ಡೌನ್ ಆಗ್ಯಾವೆ ಅಷ್ಟೇ, ಬೇರೆ ಏನಿಲ್ಲ.
ಸರಿ, ವಯಸ್ಸು ಹೇಳ್ತೀರಿ ಇಪ್ಪತ್ತೊಂದು ಮಾಡಲ್?
ಆರು ಮೂವತ್ತು ಹೇಳೀನಿ ಸರ್.
ಇದೇ ಫೈನಲ್ ಬಂದು ಹೆಚ್ಚು ಮಾಡ್ತೀರಾ?
ಫೈನಲ್ ಬಂದ್ರೆ ಐದು ಎಂಬತ್ತರ ಮಟ್ಟ ಮಾಡ್ಬೇಕಂತ ಮಾಡೀನಿ ಅದೇ.
ಐದು ಎಂಬತ್ತಾ?
ಹಾಂ ಸರ್, ಬಂದ್ರೆ ಗಾಡಿ ಬಂದು ನೋಡಲಿ ಸರ್, ನೋಡಲಿ, ಆದಮೇಲೆ ಮಾತಾಡಿದ್ರೆ ಆಯ್ತು ಕುಂತ್ಕೊಂಡು. ಮತ್ತು ಅವ್ರಿಗೆ.
ಸರಿ ಸರ್, ಮಾಡ್ತೇನೆ ಈಗ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಮಾಡಿಕೊಡಿ.
ಹಾಂ ಸರ್. ಹಾಂ ಸರ್.
ನಂಬರ್ ಇದೆ sir, nine seven four three six zero four eight
Four eight six five.
last four eight six five.
ಹಾಂ ಸರ್.
ಓಕೆ.
The ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ವಾಹನದ ಬಗ್ಗೆ ನಮಗೆ ಯಾವುದೇ ರೀತಿ ಖಚಿತವಾದ ಮಾಹಿತಿ ಇರುವುದಿಲ್ಲ. ಅದಕ್ಕೆ ವಾಹನ ಖರೀದಿದಾರರು ವಾಹನದ ದಾಖಲಾತಿ ಮತ್ತು ವಾಹನವನ್ನು ಸರಿಯಾಗಿ ಖುದ್ದಾಗಿ ಹೋಗಿ ಪರಿಶೀಲಿಸಿ ನಂತರ ಖರೀದಿಸಬೇಕಾಗಿ ವಿನಂತಿ. ಖರೀದಿ ನಂತರ ವಾಹನದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಗಾರಿಕೆ ಆಗಿರುವುದಿಲ್ಲ. ಅದಕ್ಕಾಗಿ ನಾವು ಓನರ್ ನಂಬರನ್ನು ನಿಮಗೆ ಕೊಟ್ಟಿರುತ್ತೇವೆ ನಮ್ಮ ವಿಡಿಯೋ ಟೈಟಲ್ ಕೆಳಗಡೆ. ಓನರ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನೀವು ಓನರ್ ಜೊತೆ ಮಾತಾಡಿ ಟ್ರಯಲ್ ಮಾಡಿ ಗಾಡಿಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿಯ ಮೋಸದ ವ್ಯವಹಾರಕ್ಕೆ ಒಳಗಾಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.